ಇಲ್ಲಿ ಫುಲ್ಲು ಸಂತೋಷಮಯ ಆಗಿದೆ, ಸಂತೋಷದಿಂದ ಸಂತೋಷದ ವಾತಾವರಣ, ಎಲ್ಲರೂ ಸಂತೋಷವಾಗಿದ್ದಾರೆ. ನಿಮಗೆ ಸಿನಿಮಾ ಬಿಗಿನಿಂಗಿಂದ ಲಾಸ್ಟ್ ತನಕ ಸಂತೋಷವಾಗಿಟ್ಟಿದ್ದಾರೆ. ಕೊನೆಯಲ್ಲೂ ಸಿನಿಮಾ ರಿಲೀಸ್ ಆದ್ಮೇಲೆ ಕೂಡ ಸಂತೋಷವಾಗಿರಲಿ ಅಂತ ನಾನು ಆ ಭಗವಂತನ ಕೇಳ್ಕೊತೀನಿ. ನಮ್ಮ Yathiraj ಬಗ್ಗೆ ಮಾತಾಡೋಂಗಿಲ್ಲ, ಇದು ಮೋರ್ ಟಾಕೆಟಿವ್. ಇನ್ನೂ ಬೇಕಾದ್ರೆ 2 ಅವರ್ಸ್ ಕೊಟ್ಟಿದ್ದೆ ಮಾತಾಡಿರೋರು. ನಮ್ಮ ಹೀರೋಗಂತೂ ಫುಲ್ ಎಂಥೂಸಿಯಾಸ್ಟಿಕ್. ನಿಮ್ಮ ಹೀರೋ ಎಂಥೂಸಿಯಾಸ್ಟಿಕ್ ಅಂದರೆ ಹೇಳಬೇಕಾಗಿದ್ದರೆ ಹೇಳ್ಬಿಟ್ರು, ಸಿನಿಮಾ ಕತೆ ಒಂದು ಹೇಳಿಲ್ಲ, ಸ್ವಲ್ಪ ಹೇಳ್ಬಿಡೋರು. ಹೀರೋಯಿನ್ ಕೂಡ ನಿಜವಾಗ್ಲೂ ವಿಷಯ ಚೆನ್ನಾಗಿ ತಿಳ್ಕೊಂಡಿದ್ದಾರೆ. She is most aggressive. ಮಾತ್ರ ಪ್ರತಿಯೊಂದು ಡಿಪಾರ್ಟ್ಮೆಂಟ್ನ ಅಚ್ಚುಕಟ್ಟಾಗಿ ಚೊಕ್ಕವಾಗಿ ಪ್ರತಿಯೊಬ್ಬರು ಹೊಗಳ್ಬಿಟ್ರು. ನಿಮ್ಮ ಮುಂದೆ ಭಾಳ ಒಳ್ಳೆ ಫ್ಯೂಚರ್ ಇದೆ ಅಮ್ಮ ನಿನಗೆ. ಎರಡನೇದಾಗಿ ಈ ಸಿನಿಮಾ ನಮ್ಮ ಗುರುದೇಶ್ ಪಾಂಡೆ, ರವಿ ಗರಣಿ, ನಮ್ಮ ಗುರುಗಳಾದ ಗುರುಪ್ರಸಾದ್ ಅವರು ಇದ್ದಾರೆ, ಮಠ ಗುರುಪ್ರಸಾದ್ ಅವರು. ನಾನು ಅದಕ್ಕೆ ಕಲಿಯುಗದಲ್ಲಿ ಗುರುಗಳಿಗೆ ಮೊದಲನೇ ಸ್ಥಾನ ಅಂದೆ. ಅದಕ್ಕೆ ಮೊದಲನೇ ನಿಮಗೆ ಸಾಂಗ್ ನಿಮ್ಮ ಮುಂದೆನೇ ಸ್ಟಾರ್ಟ್ ಮಾಡ್ತಿದ್ರು. ಅದಕ್ಕೆ ಧನ್ಯವಾದಗಳು ನಿಮ್ಮ ಪರವಾಗಿ ನಾವು ಅವ್ರಿಗೆ ಹೇಳ್ತಾ ಇದ್ದೀನಿ. ಈ ಸಿನಿಮಾ ಅನ್ನೋದು ಹೊಸೊಬ್ರಿಗೆ ಹೊಸ ತಂಡ ಹಿಡ್ಕೊಂಡು ಸಿನಿಮಾ ಮಾಡಿದಾಗ ಸಾಕಷ್ಟು ತೊಂದರೆಗಳು ಬರ್ತವೆ. ಆ ತೊಂದರೆಗಳನ್ನ ನಿಭಾಯಿಸೋದು ಭಾಳ ಪರಿಣಿತಿ ಇದೆ ನಮ್ಮ Yathiraj ಅವರು. ಎಲ್ರಿಗೂ ಹಿಡ್ಕೊಂಬಿಟ್ಟು ಒಂದು ಸಿನಿಮಾನ ಅಚ್ಚುಕಟ್ಟಾಗಿ ಕೊಟ್ಟಿದ್ದ ಬಡ್ಜೆಟಲ್ಲೇ ಅಂದರೂ ಭಾಳ ಸಂತೋಷ ಆಯಿತು. ಎಷ್ಟು ಜಾಸ್ತಿ ಆಯಿತು ಕಡಿಮೆ ಅಂತ ಹೇಳಿಲ್ಲ ಅವರು, ಕೊಟ್ಟಿರೋ ಬಡ್ಜೆಟಲ್ಲೇ ಮುಗಿಸಿದ್ರಂತೆ. ಅದಕ್ಕೆ ಭಾಳ ಸಂತೋಷ ಆಗುತ್ತೆ. Yathiraj ಭಾಳ ನಮ್ಮ ಹಳೆಯ ಸ್ನೇಹಿತ, ನಿನ್ನೆ ಮೊನ್ನೆ ಸ್ನೇಹಿತ ಅಲ್ಲ, ಕಳೆದ 23 SQ ಮಾಡೋದು ನಾನು ಕೂಡ ಭಾಳಷ್ಟು ಹೀರೋಯಿನ್ಗಳಿಗೆ ಲೈಫ್ ಕೊಟ್ಟೆ. ನಿತ್ಯಮ್ಮನ ನಮ್ಮ ಸಂಗೀತ ಇಲ್ಲೇ ಕೂತಾರೆ, ಎವರ್ ಗ್ರೀನ್ ಹೀರೋಯಿನ್ ಅವಳು, ಒಂಥರ ವಯಸ್ಸೇ ಆಗ್ತಾಯಿಲ್ಲ ಅವ್ರಿಗೆ. ಈಗ ನೋಡು ಹೌದು ಅಂತ ಗೊತ್ತೇ ಆಗಿಲ್ಲ ನನಗೆ. ನನ್ನ ಚೆಲುವೆ ನಿನ್ನೆ ನೋಡಲು ಸಿನಿಮಾದಲ್ಲಿ 7 ಅದ್ಭುತಗಳು ನೋಡಿದೆ, ಇದು 8ನೇ ಅದ್ಭುತ ಸುಂದರಿಯಾಗಿ ಕಾಣ್ತಾ ಇದ್ದೀರಾ. ನಿಮಗೆ ಸ್ಪೆಷಲ್, ನಿಮಗೆ ಒಳ್ಳೇದಾಗಲಿ. ಯಾಕಂದರೆ ನಿಮ್ಗೆ ಫಸ್ಟ್ ಹೀರೋಯಿನ್ ಅಂದರು, ಆಮೇಲೆ ತಾಯಿ ಅಂದರು, ಕನ್ಫ್ಯೂಸ್ ಆಯ್ತು ನನಗೆ ವೆದರ್ she ಇದು ಹೀರೋಯಿನ್ ಆರ ಇದು ಪಿಕ್ಚರಲ್ಲೂ. ಮುಖ್ಯವಾಗಿ ನಾನು ವಾಣಿಜ್ಯ ಮಂಡಳಿ ಅಧ್ಯಕ್ಷನಾದಾಗ ಆದ ಮೇಲೆ ನಾನು ಆದಷ್ಟು ಹೊಸ ಪಿಕ್ಚರ್ ಮಾಡಿದಾಗ ಎಲ್ಲ ಫಂಕ್ಷನ್ಗಳು ಬರ್ತೀನಿ. ಇವತ್ತು ಕಾರ್ಯ ಇದ್ದರೂ ಕೂಡ ನಾನು ಭಾಳ ಪೇಷನ್ಸಾಗಿ ಕೂತ್ಕೊಂಡು ನಿಮ್ಮೆಲ್ಲರೂ ತುಂಬ ಚೆನ್ನಾಗಿ ಮಾತಾಡಿದ್ರು. ಹೀರೋ ಆಗಲಿ ನಮ್ಮ ಪ್ರೊಡ್ಯೂಸರು ಭಾಳ ಚೊಕ್ಕವಾಗಿ ಸಣ್ಣದಾಗಿ ತುಂಬ ಚೆನ್ನಾಗಿ ಮಾತಾಡಿದ್ರು. ಅದಕ್ಕೆ ಧನ್ಯವಾದಗಳು. ಯಾಕಂದರೆ ಒಬ್ಬ ನಿರ್ಮಾಪಕನಿಗಿರೋ ಟೇಸ್ಟ್ ಇದೆ, ಆ ಟೇಸ್ಟ್ ಇದೆಲ್ಲ ಟೇಸ್ಟ್ಫುಲ್ ಪ್ರೊಡ್ಯೂಸರ್ ಇದ್ದಾಗ ಟೇಸ್ಟ್ ಬರುತ್ತೆ. ಆ ಸಿನಿಮಾ ನಿಮಗೆ ಇನ್ನೂ ಈ ಸಿನಿಮಾದಿಂದ ಇನ್ನೊಂದು 10 ಸಿನಿಮಾಗಳು ಅಂತ ಮಾಡುವಂಥ ಶಕ್ತಿ ಕೊಡಲಿ, ಅಷ್ಟು ಹಣ ಬರಲಿ ಅಂತ ಹೇಳ್ತಾ ನಮ್ಮ ಗುರುಗಳು ಇಲ್ಲಿ ಬಣಕರ್ ಅವ್ರ ಮಾತು ಕೇಳೋಕ್ಕೆ ಜನ ಕಾಯ್ತಾ ಇದ್ದಾರೆ. ಇಲ್ಲಿ ಅಭಿಮಾನಿಗಳು ಮಹಾಪೂರ್ಣ ನಿಂತಿದೆ ಇವ್ರು ಮಾತಾಡೋಕ್ಕೆ ಅವರಿಗೆ. ಅದರಿಂದ ಈ ಸಿನಿಮಾ ನಮ್ಮ ಯತಿರಾಜಿಗೆ ಇನ್ನೂ 10 ಸಿನಿಮಾ ನಿರ್ದೇಶಕ ಶಕ್ತಿ. ಯಾಕಂದರೆ ಅವ್ನು ನೋಡಿದೆ ಎಷ್ಟು ಇಂಟ್ರೆಸ್ಟಿಂಗ್ ಇದೆ ಅಂದರೆ ಪ್ರತಿಯೊಂದು ಡಿಪಾರ್ಟ್ಮೆಂಟ್ ನೋಡ್ಕೊಂಡು ನಿಂತ್ಕೊಂಡು ಕೂತ್ಕೊಂಡು ಒಂದು ಟೆನ್ಷನ್ ಇದ್ದರು. ಟೆನ್ಷನ್ ಯಾಕಂದರೆ ಒಬ್ಬ ನಿರ್ಮಾಪಕ ಅವ್ರು ನಮ್ಮ ಮೇಲೆ ಬಂಡವಾಳ ಹಾಕಿರ್ತಾರೆ. ಆ ಬಂಡವಾಳ ಹಾಕಿದಾಗ ಅವ್ರು ಉಳಿಸಿ ಬೆಳೆಸ್ಬೇಕು ಅನ್ನೋದು ಒಂದು ಅವರಿಗೆ ಕನ್ಸರ್ನ್ ಇದೆ. ಆ ಕನ್ಸರ್ನ್ 100% 200% ಇದೆ. ಯಾಕಂದರೆ ಅದು ಇತ್ತೀಚಿನ ದಿನಗಳೇ ಭಾಳ ಕಡಿಮೆ. ಸಿನಿಮಾ ಸ್ಟಾರ್ಟ್ ಆದಮೇಲೆ ಒಂದಾಗತ್ತೆ. ಫಸ್ಟು ನಿರ್ಮಾಪಕ ಪಿಕ್ಚರ್ ಸ್ಟಾರ್ಟ್ ಮಾಡಿದಾಗ ಏನು ಖುಷಿ ಖುಷಿಯಾಗಿ ಪೇಪರ್ ಫಸ್ಟು ಟಿವಿನಲ್ಲಿ ಬರ್ತೀವಿ, ಮಾತಾಡ್ತೀವಿ, ಎಲ್ಲ ಪೇಪರ್ಲಿ ಹಾಕ್ತಾರೆ. ಹೋಗ್ತಾ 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 ಸಿನಿಮಾ 20% your faithful ಆಗ್ಬಿಡ್ತೀವಿ. ನಿರ್ದೇಶಕರು ಹೇಳ್ದಂಗೆ ಕೇಳ್ಕೊಂಡ್ಬಿಡ್ತಾರೆ ಕೈಗೊಂಬೆ ಆಗಿ. ಯಾಕಂದ್ರೆ ನನ್ನ ಎಕ್ಸ್ಪೀರಿಯನ್ಸ್ ಇದು, it is my experience. ಬಹುಶಃ ಚೆಲುವೆ ನಿನ್ನೆ ನೋಡಲು ಇಲ್ಲೇ ಇದ್ದಾರೆ ಮೇಡಮು, ಒಳ್ಳೇದಾಗಲಿ ಅಂತಲೇ ಹಾರೈಸ್ತೀನಿ. ನಾನು ಕೊಟ್ಟಿರುವಂಥ ಸಿನಿಮಾಗಳಲ್ಲಿ 4 ಜನ ಹೀರೋಯಿನ್ ಕೊಟ್ಟಿದ್ದೀನಿ. ನಿತ್ಯಾಮನನ್ನು, ರಮ್ಯಾ ಕೂಡ ಇರ್ಬೋದು, ನಮ್ಮ ಪದ್ಮಪ್ರಿಯ, ಆಮೇಲೆ ಇನ್ನೂ 3-4 ಜನ ಹೀರೋಯಿನ್ ಕೊಟ್ಟಿದ್ದೀನಿ ನಾನು. ಮುಂದಿನ ದಿನಗಳಲ್ಲಿ ನಾನು ಸಿನಿಮಾ ಮತ್ತೆ ಮಾಡ್ತಿದ್ದೀನಮ್ಮ. 7 o'clock ನೋಡ್ರಿ, ಸಿನಿಮಾ ರಂಗ ದುಡ್ಡು ಬರುತ್ತೋ ಬರುತ್ತೋ ಗೊತ್ತಿಲ್ಲ. ಇಂಥ ಸಂತೋಷದ ನಿರ್ಮಾಪಕರು ಸಂತೋಷವಾಗಿ ಖುಷಿ ಖುಷಿಯಾಗಿ ಮಾಡ್ತಾರೆ. ಖಂಡಿತವಾಗ್ಲೂ ನಿಮಗೆ ಯಾವುದೋ ಒಂದು ರೂಪಾಯಿ ಭಗವಂತ ಕೊಡ್ತಾನೆ. ಸಿನಿಮಾ ಒಂದು ಸರಸ್ವತಿ ಇದ್ದಂಗೆ, ಆ ಸರಸ್ವತಿಗೆ ಯಾರು ಗೌರವ ಕೊಟ್ಟು ಸಿನಿಮಾ ಮಾಡ್ತಾರೋ ಅವ್ರು ಖಂಡಿತ ಒಳ್ಳೇದಾಗತ್ತೆ. You should be passionate producer. ಕೆಲವರು ಸುಮ್ಮನೆ ಶೋಕಿಗೆ ಬರ್ತಾರೆ, ಶೋಕಿಗೆ ಮಾಡ್ಕೊಂಡು ಏನೋ ಒಂದು ಸಿನಿಮಾ ಮಾಡಿ 10 ಲಕ್ಷ 20 ಲಕ್ಷ ಸಿನಿಮಾ ಹಾಕ್ಬಿಟ್ಟು ಚಿತ್ರರಂಗದಲ್ಲಿ ಎಲ್ಲೋ ಒಂದು ಮೂಲೆಯಲ್ಲಿ ಯಾವುದೋ ಒಂದು ವಿಚಾರಕ್ಕೆ ಹೆಚ್ಚು ಕಡಿಮೆ ಮಾಡೋ ಕೆಲಸ ಅಲ್ಲ. ಸಿನಿಮಾ ಇದೆ very very powerful media in the world. ಇತ್ತೀಚಿನ ದಿನ ಕನ್ನಡ ಚಿತ್ರರಂಗ ಅಂದರೆ it are been recognise international ಲೆವೆಲಲ್ಲಿ. ಸಿನಿಮಾಗಳನ್ನು ಪ್ಯಾಷನೇಟಾಗಿ ಮಾಡಿ, ಯಾವುದೋ ಒಂದು ಕಾರಣ ಸುಮ್ಮನೆ ಏನೋ ಕಾಟಾಚಾರ ಸಿನಿಮಾ ಮಾಡಿ ಎಲ್ಲೋ ಒಂದು ಕನ್ನಡ ಚಿತ್ರರಂಗದ ಬಗ್ಗೆ ಭಾಳ ಗೌರವ ಇದೆ. ನಮ್ಮ ಮಾಧ್ಯಮ ಮಿತ್ರರು ಕೂಡ ಆದಷ್ಟು ಹೊಸಬರಿಗೆ ಅವಕಾಶ ಮಾಡೋಕೆ ಸಪೋರ್ಟ್ ಮಾಡೋದು ಕೆಲಸ ಮಾಡ್ಕೊತ ಬಂದೆ. ನನಗೂ ಕೂಡ ಮಾಡಿದ್ದೀರಾ ಆ ಕೆಲಸ. ಇವತ್ತು ನಾನು ಎತ್ತರವಾಗಿ ಬೆಳೆದು ಒಂದು ವಾಣಿಜ್ಯ ಅಧ್ಯಕ್ಷ ಕಾರಣ ಮೂಲ ಕಾರಣ ನಮ್ಮ ಪತ್ರಕರ್ತರು, ಮೀಡಿಯಾ ಮಿತ್ರರು, ಎಲೆಕ್ಟ್ರಾನಿಕ್ ಮೀಡಿಯಾದವರು, ಆಮೇಲೆ Yathiraj ಅವರು ಕೂಡ ಆ ಟೈಮಲ್ಲಿ ಅವರು ಪ್ರೆಸ್ನಲ್ಲೇ ಇದ್ದರು. ಬಹುಶಃ ನಾನು ಯಾವ ಥರ ಗೌರವ ಕೊಡ್ತಾರೆ ಅಂತ ಬಹುಶಃ ಅವ್ರಿಗೆ ಗೊತ್ತಿದೆ. ಅದರಿಂದ ಯಾವತ್ತೂ ಯಾವಾಗಲೂ ಮೀಡಿಯಾದರು ಚೆನ್ನಾಗಿ ಇಟ್ಕೊಳ್ಳಿ. ತಾವು ಕೂಡ ವಾಣಿಜ್ಯ ಮಂಡಳಿ ಪರವಾಗಿ, ಚಿತ್ರದ ಪರವಾಗಿ ಕೇಳ್ಕೊತೀನಿ, ಇಂಥ ಸಿನಿಮಾಗಳು ಎಂಕರೇಜ್ ಮಾಡಿದಾಗ ಇನ್ನೊಂದು 10 ಸಿನಿಮಾ ಮಾಡೋ ಶಕ್ತಿ ಕೊಡಲಿ ಅಂತ ಹೇಳ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಒಳ್ಳೇದಾಗಲಿ, ಇಡೀ ತಂಡಕ್ಕೆ ಒಳ್ಳೇದಂತ ಹೇಳ್ತಾ ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.